ನಮಸ್ಕಾರ ರೈತ ಬಾಂಧವರೇ, ಮಣ್ಣಿನ ಮಕ್ಕಳ ಕೃಷಿ ವಾರ್ತೆಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ.
ಈರುಳ್ಳಿಯ ಗಿಡದಲ್ಲಿ ಕಂಡುಬರುವ ಸಸಿ ಕತ್ತರಿಸುವ ಹುಳುಗಳು ಗಿಡದ ನಾಶಕ್ಕೆ ಕಾರಣವಾಗುತ್ತವೆ. ಸಸಿ ಕತ್ತರಿಸುವ ಮರಿ ಹುಳುಗಳು ಈರುಳ್ಳಿಯ ಎಳೆ ಗಿಡಗಳ ಕಾಂಡವನ್ನು ಭೂಮಿಯ ಮೇಲ್ಭಾಗದಲ್ಲಿ ಕತ್ತರಿಸುತ್ತದೆ. ಅಂತಹ ಗಿಡಗಳು ಕೆಳಗೆ ಬಿದ್ದು ಕ್ರಮೇಣವಾಗಿ ಒಣಗುತ್ತವೆ. ಈ ಸಸಿ ಕತ್ತರಿಸುವ ಹುಳುಗಳನ್ನು ನಿರ್ವಹಿಸಲು ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಲೀಟರ್ ಕ್ಲೋರೋಪೈರಿಪಾಸ್ ಇಪ್ಪತ್ತು ಇಸಿ ಅಥವಾ ಎರಡು ಮಿಲಿ ಲೀಟರ್ ಕ್ವಿನಾಲ್ಪಾಸ್ ಇಪ್ಪತ್ತೈದು ಇಸಿಯನ್ನು ಬೆರೆಸಿ ಈರುಳ್ಳಿಯ ಗಿಡದ ಸುತ್ತಲೂ ತೋಯಿಸಬೇಕು. ಇತ್ತೀಚೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಕೃಷಿ ವಿಜ್ಞಾನ ಕೇಂದ್ರ ರಾಮನಗರ ಜಂಟಿಯಾಗಿ ನೈಸರ್ಗಿಕ ಕೃಷಿ ಕುರಿತು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ರಾಸಾಯನಿಕ ಮುಕ್ತ ಬೇಸಾಯ ಕೈಗೊಂಡು ಮಣ್ಣಿನ ಫಲವತ್ತತೆ ಕಾಪಾಡುವ ನಿಟ್ಟಿನಲ್ಲಿ ರೈತರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮವು ಮಾಗಡಿಯ ಚಂದೂರಾಯನಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಡೆಯಿತು. ನೆರೆದಿದ್ದ ರೈತ ಬಾಂಧವರಿಗೆ ಹಾಗೂ ಕೃಷಿ ಆಸಕ್ತರಿಗೆ ಚಂದೂರಾಯನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿಜ್ಞಾನಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ದಿನೇಶ್ ಎಂಎಸ್ ಅವರು ನೈಸರ್ಗಿಕ ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದರು.
ಪ್ರಸ್ತುತ ಕೃಷಿಯಲ್ಲಿ ರಾಸಾಯನಿಕಗಳೆಡೆಗೆ ರೈತರು ಹೆಚ್ಚಿನ ಒಲವನ್ನು ತೋರಿಸಿ ತಮ್ಮ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಿಕೊಂಡಿದ್ದಾರೆ. ಖರ್ಚು ವೆಚ್ಚ ಜಾಸ್ತಿ ಆಗ್ತಾಯಿದೆ, ದಿನದಿಂದ ದಿನಕ್ಕೆ ರಸಗೊಬ್ಬರಗಳ ಬೆಲೆ ಜಾಸ್ತಿ ಆಗ್ತಾಯಿದೆ. ಈ ಒಂದು ಸಂದರ್ಭದಲ್ಲಿ ಮಣ್ಣಿನ ಫಲವತ್ತತೆಯನ್ನು ಮಣ್ಣಿನ ಮಣ್ಣಿಗೆ ಚೈತನ್ಯವನ್ನು ತುಂಬಿ ಮತ್ತೆ ಪರಿವರ್ತನೆಗೊಳಿಸಲು ನೈಸರ್ಗಿಕ ಕೃಷಿ ಅಂತಕ್ಕಂಥದ್ದು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ ಅಂತಕ್ಕಂಥದ್ದನ್ನು ಗಮನಿಸಿ ಕೇಂದ್ರ ಸರ್ಕಾರ ನಾನ್ನೂರ ಇಪ್ಪತ್ತೈದು ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ ಈ ನೈಸರ್ಗಿಕ ಕೃಷಿಯನ್ನು ರೈತರ ಜಮೀನಲ್ಲಿ ಅಳವಡಿಸಬೇಕು, ಅವರಿಗೆ ಸಾಕಷ್ಟು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು, ತರಬೇತಿ ಕಾರ್ಯಕ್ರಮಗಳನ್ನು, ಎಕ್ಸ್ಪೋಜರ್ ವಿಸಿಟ್ಗಳನ್ನ ಅಳವಡ್ ನಡೆಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಿರ್ದೇಶನವನ್ನು ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ ನೀಡಿದ್ದಾರೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ರಾಮನಗರ ಜಿಲ್ಲೆಯಲ್ಲೂ ಕೂಡ ಈ ದಿನ ಈ ಒಂದು ನೈಸರ್ಗಿಕ ಕೃಷಿಯ ಬಗ್ಗೆ ಅರವೇ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ನ್ಯಾಚುರಲ್ ಫಾರ್ಮಿಂಗ್ ಅವೇರ್ನೆಸ್ ಪ್ರೋಗ್ರಾಮನ್ನು ನಾವು ಅಳವಡಿಸ್ಕೊಂಡಿದ್ದು. ಇದರಲ್ಲಿ ಈ ನೈಸರ್ಗಿಕ ಕೃಷಿಯಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ದು ನಾಲ್ಕು ಮೂಲ ಸ್ತಂಭಗಳು. ಏನಂತಂದರೆ, ಒಂದು ಬೀಜಾಮೃತ, ಮತ್ತೊಂದು ಜೀವಾಮೃತ ಹಾಗೂ ಹೊದಿಕೆ ಮತ್ತು ವಾಪಸ ಅಂತಕ್ಕಂಥ ನಾಲ್ಕು ಕಾನ್ಸೆಪ್ಟನ್ನು ಇದು ರೈತರಿಗೆ ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಬೀಜಾಮೃತ ಅಂತಂದರೆ ಬೀಜವನ್ನು ಉಪಚರಿಸ್ತಕ್ಕಂಥ ಒಂದು ಚಿಕಿತ್ಸಾ ತಂತ್ರ ಆಗಿದೆ. ಇದರಲ್ಲಿ ಏನಂದರೆ ಬೀಜಗಳಿಗೆ ಒಂದು ಮೊಳಕೆ ಪ್ರಮಾಣವನ್ನು ಜಾಸ್ತಿ ಮಾಡಲು, ಬೀಜದ ಮೂಲಕ ಹರಡಬಹುದಾದಂಥ ರೋಗ ಮತ್ತು ಕೀಟಗಳನ್ನು ತಡೆಗಟ್ಟಲು ದೇಸಿ ಹಸುವಿನ ಸಗಣಿ, ಗಂಜಲ, ಜಮೀನಿನ ಮಣ್ಣು ಮತ್ತು ಸುಣ್ಣ ಇದನ್ನು ಬಳಸಿ ತಯಾರಿಸ್ತಕ್ಕಂಥ ಒಂದು ದ್ರಾವಣವನ್ನು ಬಳಸಿ ಬೀಜವನ್ನು ಉಪಚರಿಸಿ ಬಿತ್ತನೆ ಮಾಡ್ತಕ್ಕಂಥ ಒಂದು ಬೀಜ ಚಿಕಿತ್ಸಾ ತಂತ್ರ ಆಗಿದೆ, ಸಂಸ್ಕರಣಾ ತಂತ್ರ ಆಗಿದೆ. ಇನ್ನೊಂದೇನೆಂದರೆ ಮುಖ್ಯವಾಗಿ ಜೀವಾಮೃತ. ಈ ಜೀವಾಮೃತ ಅಂತಕ್ಕಂಥದ್ದು ಒಂದು ಹೆಪ್ಪು ರೀತಿ ಸೂಕ್ಷ್ಮಾಣು ಜೀವಿಗಳನ್ನು, ಸಂಪತ್ಭರಿತ ಸೂಕ್ಷ್ಮಾಣು ಜೀವಿಗಳನ್ನು ಒಳಗೊಂಡಂಥ ಒಂದು ಹೆಪ್ಪನ್ನು ನಾವು ಭೂಮಿಗೆ ಸೇರಿಸೋದಕ್ಕೆ ನಾವು ಜಮೀನಲ್ಲೇ ತಯಾರಿಸ್ಕೊಂಡು ಬಳಸ್ಬೋದಾದಂಥ ಒಂದು ಅಮೃತ ಅಂತಂದರೆ ಅದು ಜೀವಾಮೃತ. ಈ ಜೀವಾಮೃತದಲ್ಲಿ ಮುಖ್ಯವಾಗಿ ನಾವು ಬಳಸ್ತಕ್ಕಂಥದ್ದು ದೇಸಿ ಹಸುವಿನ ಸಗಣಿ, ದೇಸಿ ಹಸುವಿನ ಗಂಜಲ, ಜಮೀನಿನ ಮಣ್ಣು, ದ್ವಿದಳ ಧಾನ್ಯದ ಹಿಟ್ಟು ಹಾಗೂ ಬೆಲ್ಲ. ಈ ಅಂಶಗಳನ್ನು ಒಳಗೊಂಡು ಐದರಿಂದ ಒಂಬತ್ತು ದಿವಸಗಳ ಕಾಲ ಇದನ್ನು ನಮ್ಮ ಒಂದು ಜಮೀನಲ್ಲಿರ್ತಕ್ಕಂಥ ಮರದ ಕೆಳಗಡೆ ನೆರಳಲ್ಲಿ ಇಟ್ಟಿರ್ತಕ್ಕಂಥ ಡ್ರಮ್ಮಲ್ಲಿ ತಯಾರಿಸಿ ಇದನ್ನು ನೀರಾವರಿ ಬೆಳೆಗಳಿಗೆ ಆಗ್ಬೋದು, ಖುಷ್ಕಿ ಬೆಳೆಗಳಿಗೆ ಆಗ್ಬೋದು. ಖುಷ್ಕಿ ಬೆಳೆಗಳಿಗೆ ಆದರೆ ಘನಜೀವಾಮೃತ ಅಂತ ಬಳಸ್ತೀವಿ. ನೀರಾವರಿ ಬೆಳೆಗಳಲ್ಲಿ ದ್ರವರೂಪದ ಜೀವಾಮೃತವನ್ನು ಬಳಸಿ ಬಳಸಿ ಅದನ್ನು ಹೊದಿಕೆಯನ್ನು ಮಾಡಿ ಆ ಭೂಮಿಯಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಸೂಕ್ಷ್ಮಾಣುಜೀವಿಗಳ ಸಂತತಿಯನ್ನು ಜಾಸ್ತಿ ಮಾಡಿದ್ರೆ ಅಲ್ಲಿ ಒಂದು ಪೋಷಕಾಂಶಗಳ ಪರಿವರ್ತನೆ ಆಗುತ್ತೆ, ಸಾವಯವ ವಸ್ತುವಿನ ಕಳೆಯುವಿಕೆ ವೇಗವನ್ನು ಪಡ್ಕೊಳ್ಳುತ್ತೆ ಮತ್ತು ಮಣ್ಣಿನ ಸಾಂಗ್ ಸಾವಯವ ಇಂಗಾಲವನ್ನು ಹೆಚ್ಚು ಮಾಡುತ್ತೆ ಅಂತಕ್ಕಂಥ ಒಂದು ಮುಖ್ಯ ಉದ್ದೇಶದಿಂದ ಜೀವಾಮೃತದ ಬಳಕೆಯ ಬಗ್ಗೆ, ತಯಾರಿಕೆ ಬಗ್ಗೆ ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಇನ್ನು ಬರ್ತಕ್ಕಂಥದ್ದು ಹೊದಿಕೆ. ಹೊದಿಕೆ ಅಂತಕ್ಕಂಥದ್ದು ಸಾವಯವ ವಸ್ತು ಆಗ್ಬೋದು ಅಥವಾ ಸಜೀವ ಹೊದಿಕೆ ಆಗ್ಬೋದು. ಸಜೀವ ಹೊದಿಕೆಯಲ್ಲಿ ಮುಖ್ಯವಾಗಿ ಹಸಿರೆಲೆ ಗೊಬ್ಬರದ ಬೆಳೆಗಳಾದಂಥ ಅಪ್ಸೆಣಬು ಆಗ್ಬೋದು, ಅಲಸಂದೆ ಆಗ್ಬೋದು, ಹುರುಳಿ ಆಗ್ಬೋದು, ಈ ಬೆಳೆಗಳನ್ನು ಕೂಡ ಬೆಳೆದು ಹೊದಿಕೆ ಮಾಡ್ತಕ್ಕಂಥದ್ದು. ಅಥವಾ ಜಮೀನಲ್ಲಿ ಸಿಗ್ತಕ್ಕಂಥ ಸಾಕಷ್ಟು ಸಾವಯವ ತ್ಯಾಜ್ಯವನ್ನು ಕೂಡ ಹೊದಿಕೆ ಮಾಡಿ ಅಲ್ಲಿ ಬಳಸಿರ್ತಕ್ಕಂಥ ಜೀವಾಮೃತದಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಿಗೆ ಒಂದು ಆಹಾರವನ್ನು ಸೃಷ್ಟಿ ಮಾಡಿಕೊಂಡು ಆ ಸೂರ್ಯನ ಕಿರಣ ಭೂಮಿಯನ್ನು ತಾಗದೇ ಇರೋ ರೀತಿ ನೋಡಿಕೊಂಡು ತೇವಾಂಶವನ್ನು ಕಾಪಾಡಿಕೊಂಡು ಈ ಒಂದು ವಾತಾವರಣ ನಿಸರ್ಗದಲ್ಲಿ ಒಂದು ಮರದ ಕೆಳಗಡೆ ಏನು ಸೃಷ್ಟಿಯಾಗುತ್ತಲ್ಲ ಆ ಒಂದು ವಾತಾವರಣವನ್ನು ತಮ್ಮ ಜಮೀನಲ್ಲಿ ಸೃಷ್ಟಿ ಮಾಡಿದ್ದೇ ಆದರೆ ಖಂಡಿತ ಒಂದು ಪೋಷಕಾಂಶಗಳ ಪರಿವರ್ತನೆ ಆಗೋದಕ್ಕೆ, ಸೂಕ್ಷ್ಮಾಣುಜೀವಿಗಳ ಸಂತತಿ ಬಲವರ್ಧನೆಗೊಳ್ಳೋದಕ್ಕೆ, ಮಣ್ಣಿಗೆ ಚೈತನ್ಯ ತುಂಬೋದಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದನ್ನು ನಾವು ಈ ನೈಸರ್ಗಿಕ ಕೃಷಿಯ ಮೂಲಕ ರೈತರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ನಾಲ್ಕನೇ ಆಧಾರ ಸ್ತಂಭ ಬಂದು ಇದರಲ್ಲಿ ವಾಪಸ ಅಂತ ಏನು ಕರಿತೀವಿ, ಏನು ಭೂಮಿಯಲ್ಲಿ ತೇವಾಂಶವನ್ನು ಹೆಚ್ಚು ಒದ್ದೆ ಒದ್ದೆ ರೀತಿ ನೀರನ್ನು ಕೊಡದೆ ಶೇಕಡ ಐವತ್ತು ಭಾಗ ನೀರು ಮತ್ತು ಐವತ್ತು ಭಾಗ ಗಾಳಿಯಿಂದ ಇರುವಂತೆ ನೋಡ್ಕೊಳ್ತಕ್ಕಂಥದ್ದೇ ವಾಪಸದ ಮುಖ್ಯ ಒಂದು ಕಾನ್ಸೆಪ್ಟ್ ಆಗಿದೆ. ಈ ಇಂಥ ಸಂದರ್ಭದಲ್ಲಿ ಬೇರುಗಳ ಉಸಿರಾಟ ಚೆನ್ನಾಗಿರುತ್ತೆ, ಸೂಕ್ಷ್ಮಾಣುಜೀವಿಗಳ ಒಂದು ಕ್ರಿಯೆ ಚೆನ್ನಾಗಿ ನಡೀತವೆ, ಚಟುವಟಿಕೆಗಳು ಚೆನ್ನಾಗಿ ನಡೆಯುತ್ತೆ ಅಂತ ಒಂದು ಇದರಲ್ಲಿ ರೈತರಿಗೆ ಹೆಚ್ಚು ನೀರನ್ನು ನಿಲ್ಲಿಸದೆ ನೀರನ್ನು ಸಂರಕ್ಷಣೆ ಮಾಡಿಕೊಂಡು ಕಡಿಮೆ ನೀರನ್ನು ಬಳಸಿ ಕೂಡ ಬೆಳೆ ಒಂದು ಇಳುವರಿಯನ್ನು ಪಡಿಬೋದು. ರಾಸಾಯನಿಕಗಳ ಮೇಲೆ, ರಸಗೊಬ್ಬರಗಳ ಮೇಲೆ ಹೆಚ್ಚಿನ ಅವಲಂಬನೆ ಆಗದೆ, ಹೆಚ್ಚು ಖರ್ಚನ್ನು ಮಾಡದೆ ತಮ್ಮ ಜಮೀನಲ್ಲೇ ಸಾಕಷ್ಟು ಸಮಯವನ್ನು ಅಲ್ಲೇ ಒಂದು ಈ ಒಂದು ಜೀವಾಮೃತ ಆಗ್ಬೋದು, ಬೀಜಾಮೃತ ಆಗ್ಬೋದು, ಹೊದಿಕೆಯನ್ನು ಮಾಡಿ ಸಾಕಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳ ಒಂದು ಬಳಕೆಗೆ ಹೆಚ್ಚು ಒತ್ತನ್ನು ನೀಡಬೇಕು ಅನ್ನೋ ನಿಟ್ಟಲ್ಲಿ ಈ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ.
ರೈತ ಬಾಂಧವರೇ, ಪ್ರತಿದಿನ ಸೋಮವಾರದಿಂದ ಶುಕ್ರವಾರದವರೆಗೆ ಸಂಜೆ ಆರು ಗಂಟೆಗೆ ಕೃಷಿ ವಾರ್ತೆ. ಇನ್ನು ಮುಂದೆ ಮಣ್ಣಿನ ಮಕ್ಕಳು ಕಾರ್ಯಕ್ರಮ ಮುಂದುವರಿಯುವುದು.
ತನ್ನ ವಿಶೇಷ ರುಚಿಯಿಂದ ಫಲಪ್ರಿಯರಿಗೆ ತನಗಿರುವ ಬೇಡಿಕೆಯಿಂದ ರೈತ ಬಾಂಧವರಿಗೆ ಬಹುಪ್ರಿಯವಾದ ಬೆಳೆ ಮಾವು. ದೀರ್ಘಾವಧಿ ಬೆಳೆಯಾದ ಮಾವಿನಲ್ಲಿ ಕಂಡುಬರುವ ವಿವಿಧ ರೋಗಗಳನ್ನು ನಿಯಂತ್ರಿಸಿ ನಿರ್ವಹಿಸುವ ಕುರಿತು ತಜ್ಞರು ಇಂದು ಮಾಹಿತಿ ನೀಡಿದ್ದಾರೆ. ವಿವಿಧ ಶಿಲೀಂಧ್ರಗಳಿಂದ ಉಂಟಾಗುವ ಬೂದಿ ರೋಗ, ಚಿಬ್ಬು ರೋಗ, ಕಾಂಡ ಒಣಗುವ ರೋಗ ಅಥವಾ ಕಾಂಡಕಜ್ಜಿ ರೋಗಗಳನ್ನು ನಿರ್ವಹಿಸಲು ರೋಗ ಲಕ್ಷಣಗಳನ್ನು ಸರಿಯಾಗಿ ಗುರುತಿಸಿ ಶಿಫಾರಿತ ಪ್ರಮಾಣದಲ್ಲಿ ಔಷಧಗಳನ್ನು ಸಿಂಪಡಿಸಬೇಕು. ಅಲ್ಲದೆ ಬದಲಾಗುವ ಹವಾಮಾನದಲ್ಲಿ ರೋಗಗಳು ಮಾವಿಗೆ ಬಾಧಿಸುವ ಮುನ್ನವೇ ಮುನ್ನೆಚ್ಚರಿಕಾ ಕ್ರಮಗಳನ್ನು ಅನುಸರಿಸುವುದು ಹೆಚ್ಚು ಸೂಕ್ತ ಎನ್ನುತ್ತಾರೆ ತಜ್ಞರು.
ಸದ್ಯಕ್ಕೆ ನಮ್ಮ ಮಾವು ಬೆಳೆಗಾರರಿಗೆ ತುಂಬ ಕಾಡ್ತಾ ಇರ್ತಕ್ಕಂಥ ಮೊದಲನೇ ರೋಗ ಅಂತ ಅಂದರೆ ಬೂದಿ ರೋಗ. ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕ ಹಾಗೆ ಈ ಬೂದಿ ರೋಗನ ಇಂಗ್ಲೀಷ್ನಲ್ಲಿ ಪೌಡ್ರಿ ಮಿಲ್ಡ್ಯೂ ಅಂತ ಕರೀತಾರೆ. ಇದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ನೋಡಿದ ತಕ್ಷಣ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಆ ಹೂ ಗೊಂಚಲಿರುತ್ತೆ, ಆ ಹೂ ಗೊಂಚಲು ಮೇಲೆ ಎಲ್ಲ ಬೆಳ್ಳಗೆ ಪೌಡ್ರ್ ಪೌಡ್ರ್ ಥರ ಕುಂತ್ಕೊಂಡ್ಬಿಟ್ಟಿರುತ್ತೆ, ಪೌಡ್ರ್ ಪೌಡ್ರ್ ಥರ ಕುಂತ್ಕೊಂಡಿರುತ್ತೆ. ಯಾವಾಗ ಆ ಬೂದಿ ರೋಗ ಜಾಸ್ತಿ ಆಗ್ತಾ ಇರುತ್ತೋ ಹೂವು ಎಲ್ಲ ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಗೊತ್ತಿರೋಂಗೆ ಹೂವು ಏನಾದರೂ ಉದುರಕ್ಕೆ ಸ್ಟಾರ್ಟ್ ಆಗೈತೆ ಅಂತಂದರೆ ಹೆಂಗಿದ್ರೂ ಇಳುವರಿ ಕಡಿಮೆ ಆಗೇ ಆಗುತ್ತೆ. ಯಾಕಂದರೆ ಹೂವು ಉದುರದ ಮೇಲೆ ಕಾಯಿ ಸರಿಯಾಗಿ ಬರಲ್ಲ, ಕಾಯಿ ಸರಿಯಾಗಿ ಬಂದರೆ ಇಳುವರಿ ಕಡಿಮೆ ಆಗುತ್ತೆ. ಇದು ಹೂವು ಇರ್ತಕ್ಕಂಥ ಟೈಮ್ನಲ್ಲಿ. ಇನ್ನು ಎಳೆ ಗಿಡಗಳಿರ್ತಾವೆ, ಚಿಕ್ಕ ಚಿಕ್ಕ ಗಿಡ ಇರ್ತಕ್ಕಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಆ ಬೂದಿ ಬೂದಿಯಾಗಿರ್ತಕ್ಕಂಥದ್ದು ಎಲೆ ಮೇಲೆಲ್ಲ ನೀವು ಗಮನಿಸ್ಬೋದು. ಅದನ್ನು ಬಿಟ್ಟು ಇನ್ನೂ ಒಂದು ಸ್ವಲ್ಪ ಏನಾದರೂ ಈ ಬೂದಿ ರೋಗ ಇನ್ನೂ ಮುಂದಕ್ಕೆ ಹೋಗೋದೇ ಆದರೆ ಪಿಂದಿಕಾಯಿ ಅಂತ ಕರೀತಾರೆ. ಅಂದರೆ ಗೋಲಿ ಸೈಜ್ನಲ್ಲಿರ್ತಕ್ಕಂಥ ಕಾಯಿಗಳೇನಾಗುತ್ತೆ, ಉದುರೋಕೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಅಂದರೆ ಆ ಒಂದು ಬೂದಿ ರೋಗದ ತೀವ್ರತೆ ಜಾಸ್ತಿ ಆಗಿರುತ್ತೆ, ಆ ಗೋಲಿ ಆಕಾರದಲ್ಲಿ ಇರ್ತಕ್ಕಂಥ ಕಾಯಿಗಳೆಲ್ಲ ಉದುರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಬೂದಿ ರೋಗಕ್ಕೆ ಸಂಬಂಧಪಟ್ಟಂಗೆ ಲಕ್ಷಣಗಳು. ಇದು ಪ್ರತಿಯೊಬ್ಬ ರೈತರಿಗೂ ಗೊತ್ತಾಗುತ್ತೆ ನೋಡಿದ ತಕ್ಷಣ. ಇದಕ್ಕೆ ನಾವು ಏನು ಮಾಡ್ಬೋದು ಅಂತ ಕೇಳೋದೇ ಆದರೆ, ಮೊದಲನೇ ಪ್ರಶ್ನೆ, ಮಾವು ಹೂವು ಕಚ್ಚೋ ಟೈಮಲ್ಲಿ ಸ್ವಲ್ಪ ಹವಾಮಾನ ಅಂತ ಏನು ಹೇಳ್ತೀವಿ ಅಂತಂದರೆ ಉಷ್ಣಾಂಶತೆ ಚೆನ್ನಾಗಿರಬೇಕು. ಸಾಮಾನ್ಯವಾಗಿ ಏನಾಗುತ್ತೆ, ಈ ಡಿಸೆಂಬರ್ ತಿಂಗಳು ಮುಂದಕ್ಕೆ ಹೋದಂಗೆ ಹೋದಂಗೆ ಸ್ವಲ್ಪ ತಂಪು ವಾತಾವರಣ, ಮೋಡ ಕವಿದ ವಾತಾವರಣ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ಶೀತಾಂಶ ಜಾಸ್ತಿ ಆಗುತ್ತೆ. ಆ ಒಂದು ಸಮಯದಲ್ಲಿ ಸ್ವಲ್ಪ ಹೂವು ಕಚ್ಚೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೇ ಆಗುತ್ತೆ, ಸಮಸ್ಯೆ ಬಂದೇ ಬರುತ್ತೆ. ಯಾವಾಗ ಈ ರೀತಿ ಮೋಡ ಕವಿದ ವಾತಾವರಣ ಅಥವಾ ಶೀತಮಯ ವಾತಾವರಣ ಇರುತ್ತೋ ಸಾಮಾನ್ಯವಾಗಿ ಬೂದಿ ರೋಗ ಜಾಸ್ತಿ ಆಗೋಗ್ಬಿಡುತ್ತೆ. ಅಷ್ಟು ಸುಲಭವಾಗಿ ಅದು ಆ ಟೈಮಲ್ಲಿ ಕಂಟ್ರೋಲ್ ಆಗಲ್ಲ. ನಾವು ಏನು ಮಾಡ್ಬೋದು ಇದಕ್ಕೆ ಅಂತ ಅಂದರೆ, ಬಂದಾದಮೇಲೆ ರೋಗನ ಕಂಟ್ರೋಲ್ ಮಾಡ್ಕೊಳೋದು ಅಥವಾ ನಿರ್ವಹಣೆ ಮಾಡ್ಕೊಳೋದಕ್ಕಿಂತ ಮುಖ್ಯವಾಗಿ ಬರೋದಕ್ಕಿಂತ ಮುಂಚೆ ಅದನ್ನು ಯಾವ ರೀತಿ ತಡೆಗಟ್ಬೋದು ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡಬೇಕಾಗುತ್ತೆ. ಆ ರೀತಿ ಏನು ಮಾಡ್ಬೋದು ಅಂತ ಕೇಳೋದಾದರೆ, ಯಾವಾಗ ಈ ಶೀತಮಯ ವಾತಾವರಣ ಸ್ಟಾರ್ಟ್ ಆಗುತ್ತೆ, ಯಾವಾಗ ಹೂ ಕಚ್ಚೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಸಲ್ಫರ್ ಪ್ರತಿಯೊಬ್ಬರು ಕೇಳಿರ್ತೀರ, ಸಲ್ಫರ್ ಅಂತ ಗಂಧಕ ಅಂತ ಕರೀತಾರೆ. ಈ ಒಂದು ಶಿಲೀಂಧ್ರನಾಶಕನ ಎರಡು ಅಥವಾ ಎರಡೂವರೆ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಬಿಟ್ಟು ನಾವು ಸಿಂಪರಣೆ ಮಾಡ್ಕೊಬೋದು. ಈ ಸಿಂಪರಣೆ ಮಾಡ್ಕೊಳೋದ್ರಿಂದ, ಈ ಸಲ್ಫರ್ ಮಾಡೋದ್ರಿಂದ ಒಂದು ಸ್ವಲ್ಪ ಉಷ್ಣಾಂಶನೂ ಕೂಡ ಅದರಲ್ಲಿ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಈ ಬೂದಿ ರೋಗ ಬರ್ದಂಗೂ ಕೂಡ ಅದನ್ನ ತಡೆಗಟ್ಟುತ್ತೆ. ಎರಡೂ ಕೆಲಸ ಅದು ಮಾಡುತ್ತೆ. ಬಂದು ಆಗಾದ್ಮೇಲೆ ಸಲ್ಫರ್ ಮಾಡೋದ್ರಿಂದ ಒಂದು ಸ್ವಲ್ಪ ಪ್ರಮಾಣದಲ್ಲಿ ರೋಗ ಕಡಿಮೆ ಆಗುತ್ತೆ, ಬಟ್ ಸಂಪೂರ್ಣವಾಗಿ ಕಡಿಮೆ ಆಗಲ್ಲ. ಏನು ಮಾಡ್ಕೊಬೇಕಾಗುತ್ತೆ ಬಂದಾದಮೇಲೆ ಅಂತ ಏನಾದರೂ ಕೇಳೋದಾದರೆ, ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತಿರೋ ಎಕ್ಸಾಕೋನೋಸೋಲ್ ಅಂತ ಒಂದು ಕೆಮಿಕಲ್ ಕೇಳಿರ್ತಾರೆ, ಶಿಲೀಂಧ್ರನಾಶಕ ಎಕ್ಸಾಕೋನೋಸೋಲ್ ಫೈವ್ ಪರ್ಸೆಂಟ್ ಅಂತ. ಈ ಎಕ್ಸಾಕೋನೋಸೋಲ್ ಒಂದು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡ್ಕೊಬೋದು. ಅಕಸ್ಮಾತ್ ಏನಾದರೂ ಬೂದಿ ರೋಗದ ತೀವ್ರತೆ ಸಿಕ್ಕಾಬಟ್ಟೆ ಜಾಸ್ತಿ ಇದೆ ಅನ್ನೋ ಮಟ್ಟದಲ್ಲಿ ಹದಿನೈದು ದಿನ ಆದಮೇಲೆ ಡೈನೋ ಕ್ಯಾಪ್ ಅಂತ ಒಂದು ಶಿಲೀಂಧ್ರನಾಶಕ ಬರುತ್ತೆ. ಡೈನೋ ಕ್ಯಾಪ್ ಅಲ್ಲ ಅಂದರೆ ಮೈಕ್ರೋಬುಟಾನಿಲ್ ಅಂತಲೂ ಬರುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಶಿಲೀಂಧ್ರನಾಶಕ ಒಂದು ಎಮ್ ಎಲ್ ಪ್ರತಿ ಲೀಟ್ರ್ ನೀರಿಗೆ ಬೆರೆಸ್ಕೊಂಡು ಸಿಂಪರಣೆ ಮಾಡೋದ್ರಿಂದ ಈ ಒಂದು ಬೂದಿ ರೋಗನ ಸಮಗ್ರವಾಗಿ ನೀವು ಹತೋಟಿ ಮಾಡ್ಕೊಬೋದು. ಅದನ್ನು ಬಿಟ್ಟು ಬೇರೆ ಕೆಲಸ ಇನ್ನೇನು ಮಾಡಬೇಕಾಗುತ್ತೆ ಅಂತ ಕೇಳೋದಾದರೆ, ಈ ಬೂದಿ ರೋಗಕ್ಕಾಗಿರ್ಬೋದು ಮತ್ತು ಮುಂದೆ ಹೇಳ್ತಕ್ಕಂಥ ಯಾವುದೇ ಒಂದು ಮಾವು ರೋಗಕ್ಕಾಗಿರ್ಬೋದು, ಕೊನೆಯಲ್ಲಿ ಸಮಗ್ರ ರೋಗ ನಿರ್ವಹಣಾ ಪದ್ಧತಿಗಳು ನಾವೇನು ಅನುಸರಿಸಬೇಕು ಅಂತ ಹೇಳ್ತೀನಿ, ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ. ಇದು ಬೂದಿ ರೋಗಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ಎರಡನೇದಾಗಿ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥ ಸಮಸ್ಯೆ ಯಾವುದು ಅಂತಂದರೆ ಚಿಬ್ಬು ರೋಗ, ಇಂಗ್ಲೀಷ್ನಲ್ಲಿ ಆಂಥ್ರಾಕ್ನೋಸ್ ಅಂತ ಕರೀತಾರೆ. ಇದು ಕೂಡ ಶಿಲೀಂಧ್ರದಿಂದನೇ ಬರುತ್ತೆ, ನೆನ್ಪಿಟ್ಕೊಳ್ರಿ. ಆ ಕಾಯಿ ಮೇಲೆ ಕಪ್ಪು ಕಪ್ಪಗೆ ಮಚ್ಚೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಯೆಲ್ಲ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವೇನು ಅನ್ಕೊಂತೀವಿ, ಕಾಯಿ ಬಂದಾದ್ಮೇಲೆ ಆ ರೋಗ ಬಂದಿರುತ್ತೆ ಅನ್ಕೊಂತೀವಿ, ಆದ್ರೆ ಆ ರೀತಿ ಅಲ್ಲ. ಅದು ಕಾಯಿ ಬರೋದಕ್ಕಿಂತ ಮುಂಚೆನೆ ಗಿಡದಲ್ಲೇ ಸಣ್ಣ ಸಣ್ಣ ರೆಂಬೆಗಳು ಕೊಂಬೆಗಳೇನಿರುತ್ತೆ ಅದ್ರ ಮೇಲೆಲ್ಲ ಕಪ್ಪು ಕಪ್ಪಗೆ ಚುಕ್ಕೆ ಥರ ಆಗಿ ಎಲ್ಲ ಸುಟ್ಟೋಗಿರೋ ಥರ ಆಗಿರುತ್ತೆ. ಇಲ್ಲಾಂದ್ರೆ ನೀವು ಎಲೆಗಳ ಮೇಲೆ ಗಮನಿಸ್ಬೋದು, ಅಲ್ಲಲ್ಲಲ್ಲಿ ಸಣ್ಣ ಸಣ್ಣಗೆ ಕಪ್ಪು ಚುಕ್ಕಿನೂ ಬಂದಿರುತ್ತೆ. ಅಂದರೆ ಈ ಚಿಬ್ಬು ರೋಗ ಅಂತಕ್ಕಂಥ ರೋಗಾಣು, ಶಿಲೀಂಧ್ರ ರೋಗಾಣು ಆ ಸಣ್ಣ ಸಣ್ಣ ಕೊಂಬೆ ಮೇಲೂ ಕೂಡ ಇರುತ್ತೆ, ಎಲೆ ಮೇಲೂ ಕೂಡ ಇರುತ್ತೆ. ರೈತರು ಕರೆಕ್ಟಾಗಿ ನೀವೇನಾದರೂ ಗಮನಿಸೋದೇ ಆದರೆ ನಿಮ್ಗೆ ನಿಮ್ಗೆ ಗೊತ್ತಿರುತ್ತೆ, ಈ ಬೆಳೀತಾ ಇರುತ್ತಲ್ಲ ಆ ಕೊಂಬೆ ತುದಿ ಭಾಗ ಸುಟ್ಟೋಗ್ಬಿಟ್ಟು ಹಂಗೆ ಬಿದ್ದೋಗ್ತಾ ಇರುತ್ತೆ. ಅದು ನೀವು ಗಮನಿಸಿರ್ತೀರ. ಅದು ಬೇರೆ ಇನ್ಯಾವುದೂ ಅಲ್ಲ, ಈ ಚಿಬ್ಬು ರೋಗ ಬರ್ಸ್ತಕ್ಕಂಥ ರೋಗಾಣುನೇ ಆ ಕೊಂಬೆ ಮೇಲಿರುತ್ತೆ. ಯಾವಾಗ ನಿಮ್ಮ ಕಾಯಿ ಸ್ಟಾರ್ಟ್ ಆಗುತ್ತೋ ಆ ಕಾಯಿ ಮೇಲೆ ಅದು ಸೋಂಕನ್ನು ತಗುಲಿಸ್ಬಿಟ್ಟು ಕಾಯಿ ಮೇಲೆಲ್ಲ ಕಪ್ಪು ಚುಕ್ಕೆಗಳು ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಅದು ಆಗೋವರೆಗೂ ನಾವು ತಲೆ ಕೆಡ್ಸ್ಕೊಂಡ್ರಲ್ಲ, ಆಗಾದ್ಮೇಲೆ ಸಿಂಪರಣೆ ಮಾಡ್ಕೊಳೋದಕ್ಕೆ ಹೋಗ್ತೀವಿ. ಅದು ಕರೆಕ್ಟಾಗಿರ್ತಕ್ಕಂಥ ವಿಧಾನ ಅಲ್ಲ. ಬರೋದಕ್ಕಿಂತ ಮುಂಚೆ ನಾವೇನಾದರೂ ಅಲ್ಲಲ್ಲಲ್ಲಿ ಸಣ್ಣ ಸಣ್ಣ ಕೊಂಬೆಗಳ ಮೇಲೆ ಕಪ್ಪು ಕಪ್ಪು ಏನಾದರೂ ಚುಕ್ಕೆ ಇರ್ತಕ್ಕಂಥದ್ದು ಅಥವಾ ಅದು ಒಣಗ್ಬಿಟ್ಟು ಬೀಳ್ತಾ ಇರ್ತಕ್ಕಂಥದ್ದು, ಈ ಥರ ರೋಗ ಲಕ್ಷಣಗಳು ನೀವೇನಾದರೂ ಗಮನಿಸಿದ್ದೀರಾ ಅಂತ ಅಂದರೆ ಇಮಿಡಿಯೇಟ್ಲಿ ನೀವು ಒಂದು ಸಿಂಪರಣೆ ಮಾಡ್ಕೊಬೇಕಾಗುತ್ತೆ ಮುಂಜಾಗ್ರತವಾಗಿ. ಉದಾಹರಣೆಗೆ ಚಿಬ್ಬು ರೋಗ ಪ್ರತಿ ಸರಿ ಬರ್ತಾನೆ ಐತೆ ಸರ್, ತುಂಬ ಜಾಸ್ತಿನೇ ಐತೆ ಅಂತಕ್ಕಂಥ ಕಡೆ ಏನು ಮಾಡ್ಬೋದು ಅಂದರೆ ಮುಂಜಾಗ್ರತವಾಗಿ ಆ ಪಿಂದಿಕಾಯಿ ಗೋಲಿ ಆಕಾರದ ಕಾಯಿ ಇರ್ತೈತಲ್ಲ, ಅದಾಗಿ ಒಂದು ಸ್ವಲ್ಪ ದಿನ ಆಗಿದ ತಕ್ಷಣ ನೀವು ಕಾರ್ಬೆಂಡಾಸಿಮ್ ಅಂತಕ್ಕಂಥ ಶಿಲೀಂಧ್ರನಾಶಕ ಸಿಗುತ್ತೆ. ಆ ಕಾರ್ಬೆಂಡಾಸಿಮ್ ಒಂದು ಗ್ರಾಮ್ ಅಥವಾ ಒಂದೂವರೆ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಕೊಂಡು ಸಿಂಪರಣೆ ಮಾಡ್ಕೊಬೋದು. ಅಕಸ್ಮಾತ್ ರೋಗ ಏನಾದರೂ ಉಲ್ಬಣ ಆಗ್ತಾ ಐತೆ, ಜಾಸ್ತಿ ಆಗ್ತಾ ಐತೆ ಅನ್ನೋ ಪಕ್ಷದಲ್ಲಿ ಥಯೋಪೋನೆಟ್ ಮೀಥೈಲ್ ಅಂತ ಒಂದು ಶಿಲೀಂಧ್ರನಾಶಕ ಬರುತ್ತೆ. ಅದನ್ನು ಕೂಡ ಒಂದು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸ್ಕೊಂಡು ನೀವು ಸಿಂಪರಣೆ ಮಾಡ್ಕೊಬೋದು. ಆದರೆ ಕಾರ್ಬೆಂಡಾಸಿಮ್ ಸಿಂಪರಣೆ ಮಾಡಿ ಒಂದು ಹತ್ತರಿಂದ ಹದಿನೈದು ದಿನದ ಹಂತದಲ್ಲಿ ಇದನ್ನು ಸಿಂಪರಣೆ ಮಾಡ್ಕೊಬೇಕಾಗುತ್ತೆ.
ಮಾವಿನ ಬೆಳೆಯಲ್ಲಿ ಸಮಗ್ರ ರೋಗ ನಿರ್ವಹಣಾ ಪದ್ಧತಿಗಳನ್ನು ಅನುಸರಿಸುವುದು ಅತಿ ಮುಖ್ಯ. ಕಾಲಕಾಲಕ್ಕೆ ಗಿಡಗಳನ್ನು ಸಮರ್ಪಕವಾಗಿ ಸವರುವುದು, ಗಿಡಗಳ ನಡುವೆ ಶೀತಾಂಶ ಹೆಚ್ಚಾಗದಂತೆ ಗಮನ ವಹಿಸುವುದು, ಗಿಡಗಳಿಗೆ ಸಮಯಾನುಸಾರವಾಗಿ ಅವಶ್ಯಕತೆಗನುಸಾರವಾಗಿ ಸಮಗ್ರ ಪೋಷಕಾಂಶಗಳನ್ನು ಒದಗಿಸುವುದು, ರೋಗಗ್ರಸ್ತ ತ್ಯಾಜ್ಯಗಳನ್ನು ಕೃಷಿ ಭೂಮಿಯಿಂದ ದೂರಗೊಳಿಸುವುದು, ಮಣ್ಣಿನ ಆರೋಗ್ಯವನ್ನು ಕಾಪಾಡುವುದು, ಕಳೆ ನಿರ್ವಹಣೆ ಇವೇ ಮೊದಲಾದ ಸಮಗ್ರ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂಬುದು ತಜ್ಞರ ಮಾತು.
ಸಮಗ್ರ ರೋಗ ನಿರ್ವಹಣಾ ಪದ್ಧತಿನ ಅನುಸರಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಏನು ಮಾಡ್ತೀವಿ, ಈ ಬಹುವಾರ್ಷಿಕ ಬೆಳೆ ಅಂತ ಕರಿತೀವಿ, ಅಂದರೆ ದೀರ್ಘಾವಧಿ ಬೆಳೆಗಳು, ತುಂಬ ವರ್ಷ ಇರತಕ್ಕಂಥ ಬೆಳೆಗಳಲ್ಲಿ ನಾವು ಸಾಮಾನ್ಯವಾಗಿ ಒಂದು ಸ್ವಲ್ಪ ಅಸಡ್ಡೆ ತೋರಿಸ್ತೀವಿ. ಯಾವಾಗ ಫಸಲು ಬರುತ್ತೋ ಅವಾಗ ಮಾತ್ರ ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸ್ತೀವಿ, ಆಮೇಲೆ ಬಿಟ್ಬಿಡ್ತೀವಿ, ಹೆಂಗೋ ಬರುತ್ತೆ ಬಿಡು ಅಂತ ಹೇಳ್ಬಿಟ್ಟು. ಆ ರೀತಿ ಮಾಡೋದಕ್ಕೆ ಹೋಗಬಾರ್ದು. ಮೊದಲನೇ ಪ್ರಮುಖವಾದ ಅಂಶ ಏನು ಅಂತಂದರೆ ಗಿಡನ ಯಾವ ರೀತಿ ಸವರ್ಕೊಳ್ತಾ ಇದ್ದೀರಾ ನೀವು ಅಂತ. ಉದಾಹರಣೆಗೆ ಕೆಲವೊಂದು ಮರನ ಪೂರ್ತಿ ಎಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತೆ, ಅದು ಕೊಂಬೆ ಎಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತೆ, ಸೂರ್ಯನ ಬೆಳಕು ಬೀಳ್ತಾನೆ ಇರಲ್ಲ ಸರಿಯಾಗಿ, ಆ ರೀತಿ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಕರೆಕ್ಟಾಗಿ ನೀವು ಫಸಲು ಮುಗ್ದಿದ ತಕ್ಷಣ ಅಚ್ಚುಕಟ್ಟಾಗಿ ಸವರಿ ಸೂರ್ಯನ ಬೆಳಕು ನೀಟಾಗಿ ಒಳಗಡೆ ಬರೋ ಥರ ಒತ್ತುವಾಗಿರ್ತಕ್ಕಂಥ ಕೊಂಬೆಗಳನ್ನೆಲ್ಲ ನೀಟಾಗಿ ಸವರಿ ಇಟ್ಕೊಂಡಿದ್ದೀರಾ ಅಂತ ಅಂದರೆ ಸೂರ್ಯನ ಬೆಳಕು ಚೆನ್ನಾಗಿ ಬೀಳುತ್ತೆ, ಅದ್ರ ಜೊತೆ ಗಾಳಿ ಚೆನ್ನಾಗಿ ಆಡುತ್ತೆ. ಆ ಒಂದು ಪರಿಸ್ಥಿತಿ ಇದ್ದಾಗ ಮರದ ಮಧ್ಯದಲ್ಲಿ ಶೀತಾಂಶ ಜಾಸ್ತಿ ಆಗಲ್ಲ. ಯಾವಾಗ ಶೀತಾಂಶ ಜಾಸ್ತಿ ಆಗುತ್ತೋ ಇವಾಗ ಹೇಳಿರ್ತಕ್ಕಂಥ ಎಲ್ಲ ಶಿಲೀಂಧ್ರ ರೋಗನೂ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಸುಮಾರು ಕೀಟಗಳು, ಉದಾಹರಣೆಗೆ ನಾವು ಇದನ್ನು ಹೇಳ್ತೀವಿ, ಜಿಗಿ ಹುಳು ಹೇಳ್ತೀವಿ, ಅದು ಕೂಡ ಯಾವಾಗ ಶೀತಮಯ ವಾತಾವರಣ ಇರುತ್ತೋ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗ್ಬಿಡುತ್ತೆ.
ಸೊ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ನೀಟಾಗಿ ಕತ್ತರಿಸ್ಕೋಬೇಕು. ಸಿಕ್ಕಾಬಟ್ಟೆ ಏನಾದರೂ ಒಂದೇ ಕಡೆ ಗುಂಪು ಗುಂಪಾಗಿರ್ತಕ್ಕಂಥ ಕೊಂಬೆಗಳಾಗಿರ್ಬೋದು ಅಥವಾ ರೋಗ ಬಂದಿರತಕ್ಕಂಥ ಕೊಂಬೆಗಳಿರ್ಬೋದು, ನೀಟಾಗೆಲ್ಲ ಅದನ್ನ ಸೌರು ಬಿಟ್ಟು ಕಾಪರ್ ಆಕ್ಸಿಕ್ಲೋರೈಡ್ ಅಥವಾ ತಾಮ್ರದ ಆಕ್ಸಿಕ್ಲೋರೈಡ್ ಅಂತ Kannada ದಲ್ಲಿ ಹೇಳ್ತಾರೆ, ಅದನ್ನು ನೀವು ಒಂದು ಸಿಂಪರಣೆ ಮಾಡಿಕೊಂಡ್ರೆ ಅಲ್ಲಿರ್ತಕ್ಕಂಥ ಆ ಒಂದು ಗಾಳಿ ಆಗಿರ್ಬೋದು, ಸೂರ್ಯನ ಬೆಳಕಾಗಿರ್ಬೋದು ಆ ಗಿಡಕ್ಕೆ ಚೆನ್ನಾಗಿ ಸಿಗುತ್ತೆ. ಈ ರೀತಿ ಮತ್ತು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಕಳೆಗಳನ್ನ ಹಂಗೆ ಭಾಳ ಅಂದ್ರೆ ಭಾಳ ಅಸಡ್ಡೆ ತೋರಿಸ್ಬಿಡ್ತೀವಿ. ಕಳೆ ತೆಗೆಯೋದಕ್ಕೆ ಹೋಗಲ್ಲ. ಮಾವಿನ ತೋಟ ಅಂತಂದರೆ ಕಳೆ ಏನಕ್ಕೆ ತೆಗಿತಾರೆ ಬಿಡು ಅಂದ್ಕೊತೀವಿ. ಅಕಸ್ಮಾತ್ ತೀರಾ ತೆಗಿಲೇಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದ್ದಾಗ ಈ ವೀಡಿಸೈಡ್ ಅಂತ ಕರೀತಾರೆ, ಹರ್ಬಿಸೈಡ್ ಅಂತ ಕಳೆನಾಶಕ ಹೊಡೆದು ಬಿಡ್ತಾರೆ. ಕಳೆನಾಶಕ ಹೊಡೆಯೋದ್ರಿಂದ ಮಣ್ಣಿನ ಆರೋಗ್ಯದ ಮೇಲೆ ಆಗ್ತಾ ಇರ್ತಕ್ಕಂಥ ಕೆಟ್ಟ ಪರಿಣಾಮಗಳು ಎಷ್ಟೈತೆ ಅಂತ ನಿಮಗೆ ಗೊತ್ತಿದ್ರೂ ಕೂಡ ಕಳೆನಾಶಕನ ಹೊಡಿತಾನೆ ಇರ್ತೀರ. ಸೊ ದಯವಿಟ್ಟು ಆ ಕಳೆನಾಶಕ ಹೊಡಿತಕ್ಕಂಥ ಕೆಲಸನ ಸ್ವಲ್ಪ ಕಡಿಮೆ ಮಾಡಿರಿ ಅಂತಂದರೆ ಅದನ್ನ ತಪ್ಪಿಸ್ಬಿಡ್ರಿ, ಕಳೆ ತೆಗೆಸ್ರಿ. ಯಾಕೆ ಅಂತಂದರೆ ನೀವು ಹಾಕ್ತಕ್ಕಂಥ ಗೊಬ್ಬರ ಆಗಿರ್ಬೋದು, ಕೊಡ್ತಕ್ಕಂಥ ನೀರಾಗಿರ್ಬೋದು, ಎಲ್ಲ ಗಿಡಕ್ಕಿಂತ ಜಾಸ್ತಿ ಕಳೆಗಳಿಗೆ ಹೋಗ್ತಾ ಇರುತ್ತೆ. ಅದ್ರ ಜೊತೆಗೆ ಎಷ್ಟೊಂದು ಪೀಡೆಗಳು ಮತ್ತು ಎಷ್ಟೊಂದು ರೋಗಗಳನ್ನ ಈ ಕಳೆಗಳು ಅದರಲ್ಲೇ ಉಳಿಸ್ಕೊಂಡಿರುತ್ತೆ. ಸೊ ಟೈಮ್ ಬಂದಾಗ ಅಂತಂದರೆ ಯಾವುದೋ ಒಂದು ಒಳ್ಳೆ ಸಮಯ ಬಂದಾಗ ಗಾಳಿಯಿಂದನೋ ಅಥವಾ ಮಳೆಯಿಂದನೋ ಮತ್ತೆ ನಿಮ್ಮ ಬೆಳೆಗೆ ಕೂಡ ಅದು ಹರಡೋದಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆ ಒಂದು ಅದನ್ನು ತಪ್ಪಿಸಬೇಕು ಅಂದರೆ ಕಳೆ ನಿರ್ವಹಣೆ ಭಾಳ ಮುಖ್ಯವಾಗಿರ್ತಕ್ಕಂಥ.
ಇಳುವರಿಯ ಕಾಲಕ್ಕಿಂತ ಸ್ವಲ್ಪ ಮೊದಲು ಆರೈಕೆ ಮಾಡುವ ಬದಲಾಗಿ ಗಿಡ ಬೆಳೆದ ನಂತರ ಕಾಲಕಾಲಕ್ಕೆ ಅನುಗುಣವಾಗಿ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುವ ಮೂಲಕ ಹೆಚ್ಚು ಆರೋಗ್ಯಕರವಾಗಿ ಮಾವಿನ ಗಿಡಗಳನ್ನು ನಿರ್ವಹಿಸಬಹುದಾಗಿದೆ. ಸಿರಿಧಾನ್ಯಗಳು ಎಂದಾಕ್ಷಣ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಹಾಗಾಗಿನೇ ನಾನು ಬಳಸ್ತಿದ್ದೀನಿ ಎನ್ನುತ್ತಾರೆ ಸಾಕಷ್ಟು ಮಂದಿ. ಸಿರಿಧಾನ್ಯಗಳಿಗೆ ಬೇಡಿಕೆ ಎಷ್ಟು ಹೆಚ್ಚೋ ಅಷ್ಟೇ ಹೆಚ್ಚಾದ ಬೇಡಿಕೆ ಸಿರಿಧಾನ್ಯಗಳ ಮೌಲ್ಯವರ್ಧಿತ ಉತ್ಪನ್ನಗಳಿಗಿದೆ. ಈ ನಿಟ್ಟಿನಲ್ಲಿ ಸಿರಿಧಾನ್ಯ ಮಾರುಕಟ್ಟೆಗೊಂದು ಯಶಸ್ಸಿನ ದಾರಿ ಕಂಡುಕೊಂಡಿರುವ ಪ್ರಗತಿಪರ ಕೃಷಿಕ ಮಹಿಳೆಯ ಯಶೋಗಾಥೆ ಇದು. ಇವರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ರತ್ನಮ್ಮ ಅವರು. ಸುತ್ತಮುತ್ತಲ ರೈತ ಬಾಂಧವರಿಗೆ ಆದಾಯದ ದೃಷ್ಟಿಯಿಂದ ಹೆಚ್ಚಿನ ಬೆಂಬಲ ದೊರಕಲಿ ಎಂಬ ಉದ್ದೇಶದಿಂದ ವೇದಿಕ್ ಎಂಟರ್ಪ್ರೈಸಸ್ ಅನ್ನು ಆರಂಭಿಸಿದರು. ತಜ್ಞರ ಮಾರ್ಗದರ್ಶನ ಪಡೆದು ಸಿರಿಧಾನ್ಯಗಳ ಮೌಲ್ಯವರ್ಧನೆಯ ಕಾರ್ಯದಲ್ಲಿ ತೊಡಗಿಸಿಕೊಂಡು ನೇರ ಮಾರಾಟ ಕ್ರಮಗಳನ್ನು ಅಳವಡಿಸಿಕೊಂಡ ಕುರಿತು ರತ್ನಮ್ಮ ಅವರ ಮಾತುಗಳಿವು.
ಸಿರಿಧಾನ್ಯಗಳನ್ನ ಆಯ್ಕೆ ಮಾಡಿಕೊಂಡು ಸಿರಿಧಾನ್ಯಗಳನ್ನ ಒಂದು ಯೂನಿಟಾಗಿ ನಾವು ಮಾಡಿಕೊಂಡು ಅದು ರೈತರ ಹತ್ರದಿಂದನೇ ಈ ಒಂದು ಸಿರಿಧಾನ್ಯಗಳನ್ನ ಪರ್ಚೇಸ್ ಮಾಡಿಕೊಂಡು ಅದನ್ನೆಲ್ಲ ನಾವು ಪ್ರೋಸೆಸ್ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಮಾಡೋ ಉದ್ದೇಶ ನಾನು ಎಲ್ಲ ಇಲಾಖೆಯಿಂದ, ಅಂದರೆ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆಯಲ್ಲಿರ್ಬೋದು, ಕೋಲಾರ ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ಮತ್ತು G K V K, C F T R I, ಇಲ್ಲೆಲ್ಲ ಒಂದು ಇಲಾಖೆಗಳಿಂದನೂ ಇದನ್ನೆಲ್ಲ ನಾವು ಟ್ರೈನಿಂಗ್ ತಗೊಂಡು ಇದನ್ನೆಲ್ಲ ನಾವು ವ್ಯಾಲ್ಯೂ ಅಡಿಷನ್ ಆಗಿ ಮಾರ್ಕೆಟಿಗೆ ತಂದಿದ್ದೀವಿ. ಪ್ರಾರಂಭದಲ್ಲಿ ಬರೀ ಸ ಸಿರಿಧಾನ್ಯಗಳಿಗೆ ಆದ್ಯತೆ ಕೊಟ್ಟಿದ್ದೀವಿ. ಅದನ್ನು ನಾವು ಪ್ಯಾಕಿಂಗ್ ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಸಪ್ಲೈ ಕೊಡೋದು, ನಮ್ಮ ರೈತರಿಗೆ ಇಲ್ಲೆಲ್ಲ ಸುತ್ತಮುತ್ತ ನಮ್ಮ ಜಿಲ್ಲೆಯಲ್ಲೇ ಎಲ್ಲರಿಗೂ ನಾವು ಇದನ್ನು ಮಾರ್ಕೆಟಿಂಗ್ ಮಾಡ್ತಾಯಿದ್ರಿ. ನಂತರ ಏನಾಯ್ತಂದರೆ ಈಗ ಆರೋಗ್ಯ ದೃಷ್ಟಿಯಿಂದ ಹೆಚ್ಚಾಗಿ ಈ ಫಾಸ್ಟ್ ಫುಡ್ ಏನಂತೀರ, ಬೇಗ ತ್ವರಿತವಾಗಿ ನಾವು ಬೇಗ ನಮ್ಗೆ ಅನುಕೂಲ ಆಗುವಂಥದ್ದು ಕೆಲವೆಲ್ಲ ಸಿರಿಧಾನ್ಯಗಳಲ್ಲೇ ಮಾಲ್ಟೆಲ್ಲ ಮಾಡೋದು. ಕೊರೋನಾ ಟೈಮಲ್ಲಂತೂ ಇದಕ್ಕೆ ಹೆಚ್ಚು ಆದ್ಯತೆ ಬಂತು, ಮಾರ್ಕೆಟಿಂಗು ಹೆಚ್ಚಾಯಿತು. ಅಂಥ ಸಂದರ್ಭದಲ್ಲಿ ನಾವು ಕೃಷಿ ವಿಜ್ಞಾನ ಕೇಂದ್ರ ಬಾಗಲಕೋಟೆ ಯೂನಿವರ್ಸಿಟಿಯಿಂದ ಒಂದು ಪೇಟೆಂಟಾಗಿ ಅಂದರೆ ಒಂದು ಆರೋಗ್ಯ ಪೇಯ ಅನ್ನೋದೊಂದು ಮಾಲ್ಟನ್ನು ಟೆಕ್ನಿಕಲ್ಲಾಗಿ ಅವ್ರ ಹತ್ರ ಗೈಡೆನ್ಸ್ ತಗೊಂಡು ಅದು ಮಾರ್ಕೆಟಿಗೆ ಬಿಡುಗಡೆ ಮಾಡಿದ್ವಿ. ಅದ್ರಲ್ಲಿ ಬೇರೆ ಬೇರೆ ಅಂದರೆ ಹೆಲ್ತ್ ವೈಸು ನಾವು ಅದರಲ್ಲಿ ಕೆಲವು ಪ್ರಾಡಕ್ಟ್ಸ್ ಎಲ್ಲ ದೋಸೆ ಹಿಟ್ಟಾಗಿರ್ಬೋದು, ಮತ್ತು ಅದರಲ್ಲೇ ಇನ್ಸ್ಟೆಂಟ್ ಉಪ್ಮಾ ಆಗಿರ್ಬೋದು ನವಣೆಯಲ್ಲಿ, ಈ ಥರ ಬೇರೆ ಬೇರೆ ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ತಯಾರಿಸಿ ಮಾರ್ಕೆಟಿಗೆ ಬಿಟ್ಟಿದ್ದೀವಿ. ಅದು ಒಳ್ಳೆ ರೆಸ್ಪಾನ್ಸ್ ಇದೆ ಜನರ ಕಡೆಯಿಂದ, ಆರೋಗ್ಯ ದೃಷ್ಟಿಯಿಂದ ತುಂಬ ಅನುಕೂಲ ಆಗಿದೆ. ಅದರೊಟ್ಟಿಗೆ ನಾವು ಇಲ್ಲೆಲ್ಲ ಹಂತ ಹಂತವಾಗಿ ಇದನ್ನು ಅಭಿವೃದ್ಧಿ ಪಡಿಸಿದ ಮೇಲೆ ಸಿರಿಧಾನ್ಯಗಳೇ ಒಂದು ಘಟಕ ಮಾಡ್ಕೊಂಡಿದ್ದೀವಿ. ರೈತರಿಗೂ ನಮ್ಮ ಜಿಲ್ಲೆ ಮೇಲೆ ಸುತ್ತಮುತ್ತ ತಾಲೂಕಿಂದ ಎಲ್ಲ ನಮ್ಮ ಜಿಲ್ಲೆಯಿಂದ ಎಲ್ಲ ತಾಲೂಕಿಂದನೂ ಬಂದು ಬೆಳೆದಿರೋ ಅಂಥ ರೈತರು ಇಲ್ಲಿ ಬಂದು ಒಕ್ಕಣೆ ಮಾಡಿಸ್ಕೊಂಡು ಹೋಗ್ತಾರೆ.
ಇಲ್ಲಿನ ಸಿರಿಧಾನ್ಯ ಮೌಲ್ಯವರ್ಧನಾ ಘಟಕದಲ್ಲಿ ಸಿರಿಧಾನ್ಯಗಳಿಂದ ಆರೋಗ್ಯ ಪೇಯವಾಗಿ ಮಾಲ್ಟ್, ದೋಸೆ ಹಿಟ್ಟು, ಇನ್ಸ್ಟ್ಯಾಂಟ್ ಉಪ್ಪಿಟ್ಟು, ಲಡ್ಡು ಹೀಗೆ ಸಾಕಷ್ಟು ಪದಾರ್ಥಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸಿರಿಧಾನ್ಯಗಳ ಮೌಲ್ಯವರ್ಧನೆಯ ಕಾರ್ಯದಲ್ಲಿ ಸುಧಾರಿತ ಯಂತ್ರೋಪಕರಣಗಳನ್ನು ಬಳಸುತ್ತಿರುವುದು ವಿಶೇಷವಾಗಿದೆ. ರತ್ನಮ್ಮ ಅವರ ಕಾರ್ಯಗಳಿಗೆ ಸಾಕಷ್ಟು ಪ್ರಶಸ್ತಿಗಳು ಒಲಿದು ಬಂದಿದ್ದು, ಎಲ್ಲರ ಬೆಂಬಲ ದೊರೆತ ಬಗ್ಗೆ ಅವರು ಹರ್ಷ ವ್ಯಕ್ತಪಡಿಸಿದ್ದು ಹೀಗೆ.
ಈ ಒಂದು ವಾತಾವರಣದಲ್ಲಿ ಇಂಥ ಸಂದರ್ಭದಲ್ಲಿ ಒಬ್ಬ ರೈತರಾಗಿ ಏನೇ ಕಷ್ಟಪಟ್ಟರು ಕೂಡ ಕೆಲವೊಂದು ಜೀವನ ಮಾಡೋಕ್ಕೆ ಕಷ್ಟ ಆಗಿದೆ. ಅದನ್ನು ಒಬ್ಬ ಮಹಿಳೆಯಾಗಿ ಇದನ್ನೆಲ್ಲ ಎಲ್ಲರೂ ಸಪೋರ್ಟ್ ಕೊಟ್ಟು ಇವಾಗ ಇನ್ನೂ ಒಂದು ಮೊದಲೇನು ವೇದಿಕ್ ಎಂಟರ್ಪ್ರೈರ್ ಆಗಿ ಪ್ರಾರಂಭ ಮಾಡಿದ್ದು, ಇವಾಗ ಇನ್ನೂ ಒಂದು ನಮ್ಮ ಮನೆಯವ್ರ ಹೆಸರಲ್ಲಿ ವೇದಿಕ್ ವರದಾ ಫುಡ್ ಪ್ರಾಡಕ್ಟ್ಸ್ ಅಂತ ಒಂದು ಪಿಕ್ಕಲ್ಲು ದೊಡ್ಡ ಯೂನಿಟ್ ಮಾಡಿಕೊಂಡು ಈಗ ಮಾರ್ಕೆಟಿಗೆಲ್ಲ ತುಂಬ ಅನುಕೂಲ ಆಗಿದೆ. ಅದನ್ನು ದೊಡ್ಡ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ನಾವೆಲ್ಲ ನ್ಯಾಚುರಲ್ಲಾಗಿ ಇದೇನು ಪ್ರಿಪ್ರೇಷನ್ ಮಾಡ್ತೀವಿ, ಕೆಲವೆಲ್ಲ ಮೊಳಕೆ ಕಾಳು ಸೋಲಾರ್ ಡ್ರೈಯರ್ ಹಾಕ್ಕೊಂಡಿದ್ದೀವಿ. ಮಿಷನರೀಸ್ ನಮ್ಮಲ್ಲಿ ಏನು ಪಾಪಿಂಗ್ ಮಾಡಿರೋದಾಗಿರ್ಬೋದು, ರೋಸ್ಟಿಂಗ್ ಮಾಡೋದು, ಎಲ್ಲ ಕ್ಲೀನಿಂಗ್ ಮಿಷನ್ಸು ಇದೆ. ರಾಗಿ ಕ್ಲೀನ್ ಮಾಡೋದು, ಸಾಮೆ ನವಣೆ ಇದೆಲ್ಲ ಕ್ಲೀನ್ ಮಾಡೋವಂಥ ಮಿಷನ್ ಎಲ್ಲ ಕ್ಲೀನಾಗಿ ಕ್ವಾಲಿಟಿ ಮಾಡಿ ನೇರವಾಗಿ ಎಲ್ಲರಿಗೂ ಇದನ್ನು ರೆಡಿ ಮಾಡಿ ಪ್ರೋಸೆಸ್ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ನಮ್ಮ ಒಂದು ತಾಲೂಕಲ್ಲಿ ಹೆಚ್ಚಾಗಿ ನಾವು ಸುತ್ತಮುತ್ತ ಹಳ್ಳಿಯವರೆಗೆ ಏನು ಲೋಕಲ್ಲಾಗಿ ಇವಾಗ ಸಾಂಬಾರು ಪುಡಿ ತಯಾರಿಸ್ತೀವಿ, ಖಾರದ ಪುಡಿ, ಧನಿಯಾ ಪುಡಿ, ನಮ್ಮಲ್ಲಿ ಏನೆಲ್ಲ ಅವೈಲಬಲ್ ಇದೆ, ನಮ್ಮೊಂದು ಮನೆಗೆ ಏನು ಅವಶ್ಯಕತೆ ಇರುತ್ತೆ ಅಂಥ ಪ್ರಾಡಕ್ಟ್ಸ್ ಎಲ್ಲ ನಾವು ರೆಡಿ ಮಾಡಿ ಮಾರ್ಕೆಟಿಂಗ್ ಮಾಡ್ತಾಯಿದ್ರಿ. ಅದು ತುಂಬ ಹೆಚ್ಚಾಗಿ ಬೇಡಿಕೆ ಇದೆ. ಈ ಮಿಷಿನ್ ಬಂದ್ಬಿಟ್ಟು ರಾಜಗಿಡ ದಂಟಿನ ಬೀಜ ಕ್ಲೀನ್ ಮಾಡೋದಕ್ಕೆ ಮತ್ತು ಗ್ರೈನಮ್ರಂತಸ್ ಅಂತೀರಲ್ಲ ಅದನ್ನ ರಾಜಗಿಡ ದಂಟಿನ ಬೀಜ, ಅದ್ರ ಜೊತೆಗೆ ಕಿನಾವು ಆಗಿರ್ಬೋದು, ಚಿಯಾ ಆಗಿರ್ಬೋದು, ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಭವಾನಿದು ತಗೊಂಡು ಇದು ನಮಗೆ ಜಿ ಕೆ ವಿ ಕೆಯಿಂದ ಗ್ರೈನಮ್ರಂತಸ್ ಪ್ರೋಸೆಸ್ ಮಾಡೋದಕ್ಕೆ ಟೆಕ್ನಿಕಲಾಗಿ ಸಪೋರ್ಟ್ ಕೊಟ್ಟು ಅದನ್ನು ಮಾರ್ಕೆಟಿಂಗ್ ಬಿಡೋದಕ್ಕೆ ಇದು ತುಂಬ ಅನುಕೂಲ, ಕ್ಲೀನ್ ಮಾಡೋಕ್ಕೆಲ್ಲ ತುಂಬ ಅನುಕೂಲ ಆಗಿದೆ. ಚೆನ್ನಾಗಿ ಗ್ರೇಡಿಂಗ್ ಮಾಡ್ಕೋಬೋದು ಇದರಲ್ಲಿ. ಇದನ್ನ ನಾವು ಕ್ಲೀನ್ ಮಾಡೋಕ್ಕೆ ಬಳಸ್ಕೊತೀವಿ. ಇನ್ನು ಇದು ರಾಗಿ ಕ್ಲೀನ್ ಮಾಡೋಕ್ಕೆ ಸೇಮ್ ಅದೇ ಮೆಥಡಲ್ಲಿ ರಾಗಿ ರಾಗಿ ಕ್ಲೀನಿಂಗ್ ಮಾಡ್ಕೊಳ್ಳೋದು. ರಾಗಿ ಎಲ್ಲ ಕ್ಲೀನ್ ಮಾಡಿ ಇದನ್ನು ನಾವು ಹಿಟ್ಟು ಮಾಡ್ಕೊತೀವಿ. ಅದ್ರ ಜೊತೆಗೆ ಇದು ಸಾಮೆ ಸಾಮೆ ನವಣೆ, ಆರ್ಕ, ಕೊರ್ಲೆ, ಊದ್ಲು, ಬರಗು ಎಲ್ಲ ಇದನ್ನು ಕ್ಲೀನ್ ಮಾಡಿಕೊಂಡು ಸಾಮೆ ನವಣೆಗೆ ಅದನ್ನು ಪ್ಲೇಟ್ ಆಲ್ಟರ್ನೇಟ್ ಆಗಿ ಚೇಂಜ್ ಮಾಡಿಕೊಂಡು ಇದು ಕ್ಲೀನಿಂಗ್ ಬಳಸ್ಕೊತೀರಿ. ಇದಾದಮೇಲೆ ಇದನ್ನ ಅಕ್ಕಿ ಮಾಡೋದಕ್ಕೆ ಬಳಸ್ಕೊತೀವಿ. ಇದನ್ನ ಸಾಮೆ ನವಣೆ ಎಲ್ಲ ಅಕ್ಕಿ ಆದಮೇಲೆ ಮತ್ತೆ ಅದನ್ನ ಗ್ರೇಡಿಂಗ್ ಮಾಡೋಕ್ಕೆ ಈ ಮಿಷನ್ಗೆ ನಾವು ಕ್ಲೀನ್ ಮಾಡಿ ಇದನ್ನ ಬಳಕೆ ಮಾಡ್ಕೋತೀರಿ. ಇದು ನಮಗೆ ತುಂಬ ಅನುಕೂಲ ಆಗಿದೆ. ಅಂದರೆ ಸಣ್ಣ ಮಟ್ಟದಲ್ಲಿ ಅಂದರೆ ಒಂದು ದಿವಸಕ್ಕೆ ನಾನ್ನೂರು ಕೆ ಜಿಯಿಂದ ಐನೂರು ಕೆ ಜಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೋಬೋದು ಮಾಡ್ಕೋಬೋದು ಒಂದು ದಿವಸಕ್ಕೆ. ಅದನ್ನೆಲ್ಲ ಅಂದರೆ ಒಂದು ಕುಂಟಾಲ್ ಹಾಕ್ಬೇಕಂದ್ರೆ ಎರಡೂವರೆ ಗಂಟೆಯಿಂದ ಮೂರು ಗಂಟೆ ಟೈಮ್ ತಗೊಳುತ್ತೆ. ಎರಡು ಮಿಷನ್ ವರ್ಕ್ ಆಗೋದು ಟೈಮ್ ತಗೊಳುತ್ತೆ, ಬೇಗ ಮುಗ್ಸೋಕ್ಕಾಗಲ್ಲ, ನಿಧಾನವಾಗಿ ಇದನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಬೇಳೆಕಾಳು ಇದನ್ನ ನಾವೆಲ್ಲ ಒಟ್ಟಾಗಿ ನಮ್ಮಲ್ಲಿ ಬರೋ ಸುತ್ತಮುತ್ತ ಬರೋ ರೈತರಿಗೂ ಹಾಕ್ಕೊಡ್ತೀವಿ, ನಾವು ಮಾಡ್ಕೊತೀವಿ. ಎಲ್ಲ ಬೇಳೆಕಾಳೆಲ್ಲ ಪ್ರೋಸೆಸಿಂಗ್ ಮಾಡ್ಕೋಬೋದು. ಕ್ಲೀನ್ ಅದು ಏನು ತೊಗರಿ ಆಗಿರ್ಬೋದು, ಅವರೆಕಾಳು ಆಗಿರ್ಬೋದು, ಬೇಳೆ ಮಾಡ್ಕೋಬೋದು. ಅದ್ರ ಜೊತೆಗೆ ನಮ್ಮಲ್ಲಿ ಸಿಗುವಂಥ ಕೆಲವೇನು ಅಕ್ಕಿ ಎಲ್ಲ, ತೇವದ ಅಕ್ಕಿ, ಬೇರೆ ಬೇರೆ ಅಕ್ಕಿ ಎಲ್ಲ ಇದನ್ನು ಪಲ್ವರೈಸರು ಇದರಲ್ಲಿ ಕೆಲವೆಲ್ಲ ಇದು ಏನು ಕರ್ಬೇವು ಪೌಡರ್ ಎಲ್ಲ ಮಾಡ್ಕೋಬೋದು. ಕರ್ಬೇವು ಪೌಡ್ರ್ ಆಗಿರ್ಬೋದು, ಮತ್ತು ನಮ್ಮಲ್ಲಿ ಒಂದಲ್ಗ ಪೌಡರ್ ಇದೆ, ಅದ್ರ ಕೂಡ ಇದರಲ್ಲೆಲ್ಲ ಪೌಡರ್ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬ ಅನುಕೂಲ ಆಗಿರುತ್ತೆ. ಇದ್ರಲ್ಲಿ ಹೀಟ್ ಆಗದೆ ಇದನ್ನೆಲ್ಲ ಕ್ಲೀನಾಗಿ ಸಾಫ್ಟಾಗಿ ಪೌಡರ್ ಮಾಡ್ಕೋಬೋದು ಈ ಮಿಷನ್ನು. ಇನ್ನು ನಾವು ಈಗೆಲ್ಲ ರಾಗಿ ಎಲ್ಲ ಒಕ್ಕಣೆ ಮಾಡಿದ್ಮೇಲೆ ಅದರಲ್ಲೆಲ್ಲ ಕೂಗೆಲ್ಲ ಜಾಸ್ತಿ ಇರುತ್ತೆ, ಡಸ್ಟ್ ಎಲ್ಲ ಜಾಸ್ತಿ ಇರುತ್ತೆ. ಹಂಗಾಗಿ ಇದರಲ್ಲಿ ಮೊದಲು ಭತ್ತದ್ದೇ ಮಿಷನ್ನ ನಾವು ರಾಗಿಗೆ ಪಾಲಿಷ್ ಮಾಡೋಕ್ಕೆ ಯೂಸ್ ಮಾಡ್ಕೊತೀರಿ. ತುಂಬ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ. ಅದರಲ್ಲಿರೋ ಡಸ್ಟ್ ಎಲ್ಲ ತೆಗಿರುತ್ತೆ. ಮೊದಲೆಲ್ಲ ಕಳದಲ್ಲಿ ಮಾಡ್ತಾ ಇರುವಾಗ ಅದು ಒಕ್ಕಣಿಗೆ ಮಾಡಿದಾಗ ಕ್ಲೀನಾಗಿ ಕೂಗೇನು ಇರ್ತಾ ಇಲ್ಲ, ನೀಟಾಗಿ ಇರ್ತಾ ಇತ್ತು. ಆದರೆ ಈಗ ಮಿಷನಲ್ಲಿ ಹಾಕೋದ್ರಿಂದ ಆ ಕೂಗು ಹೋಗಲ್ಲ. ಹಂಗಾಗಿ ಇದೆಲ್ಲ ಕ್ಲೀನ್ ಮಾಡಿ ಅದ್ರಲ್ಲಿ ಡಸ್ಟ್ ಜಾಸ್ತಿ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ. ಸುತ್ತಮುತ್ತಲು ತೊಗೊಂಬಂದಿರೋ ರೈತರಿಗೆಲ್ಲ ಏನು ಮಾಡ್ತೀರ, ಅದ್ರ ಹಿಟ್ಟೆಲ್ಲ ಮಾಡಿ ಇದೆಲ್ಲ ಕ್ಲೀನ್ ಮಾಡಿ ಹಿಟ್ಟು ಮಾಡ್ಕೊಡ್ತೀವಿ. ನಾವು ಹಿಟ್ಟೆಲ್ಲ ಬಳಕೆ ಮಾಡ್ಕೊತೀವಿ. ಯಾಕಂದ್ರೆ ನಾವು ತಯಾರಿಸೋಂಥದ್ದು ಮಾಲ್ಟ್ಗಳಾಗಿರ್ಬೋದು, ದೋಸೆ ಹಿಟ್ಟು, ಜೊತೆಗೆ ನಾವು ತಯಾರಿಸೋಂಥದ್ದು ರೊಟ್ಟಿ ಹಿಟ್ಟು, ಈ ಥರದ್ದೆಲ್ಲ ನಾವು ಪೌಡರ್ ಮಾಡ್ಕೊತೀವಿ ಫೋರ್ ಮಿಲ್ಲಲ್ಲಿ. ಮತ್ತು ಸಾಂಬಾರು ಪುಡಿ ಎಲ್ಲ ತಯಾರಿಸ್ತೀವಿ. ಅಂದರೆ ಸಾಂಬಾರು ಪುಡಿ ಆಗಿರ್ಬೋದು, ಖಾರ ಪುಡಿ ಆಗಿರ್ಬೋದು, ಧನಿಯಾ ಪೌಡರು, ಇದನ್ನೆಲ್ಲ ರೆಡಿ ಮಾಡಿ ನಾವು ಮಾರ್ಕೆಟಿಂಗ್ ಎಲ್ಲ ನಮ್ಮಲ್ಲಿ ಸಿಕ್ಕುತ್ತೆ. ಅದನ್ನೆಲ್ಲ ನಾವು ಬೇರೆ ಬೇರೆ ಸ್ಕೂಲ್ಸ್ಗೆಲ್ಲ ಸಪ್ಲೈ ಕೊಟ್ಟು ಇದರಲ್ಲಿ ನಾವು ರೆಡಿ ಮಾಡ್ಕೊತೀವಿ. ಹಂಗಾಗಿ ಈ ಮಿಷನ್ಗೆಲ್ಲ ನಮ್ಮಲ್ಲಿ ಅವೈಲಬಲ್ ಇದೆ. ಪ್ರತಿಯೊಬ್ಬರು ಬಂದು ಇಲ್ಲಿ ಹಾಕ್ಸ್ಕೊಂಡು ಹೋಗ್ಬೋದು. ಅದು ಹೆಚ್ಚಾಗಿ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕದಾಗಿ ಮಾಡ್ಕೊಳ್ಳೋರಿಗೆ ಸಾಮೆ ನವಣೆ ಇದೆಲ್ಲ ಮಾಡ್ಕೊಳ್ಳೋಕ್ಕೆ ನಾವೆಲ್ಲ ಪ್ರೋಸೆಸಿಂಗ್ ಮಾಡ್ಕೊಡ್ತೀವಿ. ಅದು ಬಂದು ಹಾಕ್ಸ್ಕೊಂಡು ಹೋಗ್ಬೋದು. ಹಂಗಾಗಿ ಕಡಿಮೆ ದರದಲ್ಲಿ ಇದನ್ನೆಲ್ಲ ನೀಟಾಗಿ ರೇಡಿಂಗ್ ಮಾಡಿಕೊಡ್ತೀರಿ. ಇದು ನಿಮ್ಗೊಂದು ಅವಕಾಶ, ಬಳಸ್ಕೊಳ್ಳಿ.
ಪುಟ್ಟ ಹೆಜ್ಜೆಗಳೇ ದೊಡ್ಡ ಗುರಿಯನ್ನು ತಲುಪಬಹುದು ಎಂಬ ಮಾತಿಗೆ ಸಾಕ್ಷಿಯಾಗಿದ್ದಾರೆ ರತ್ನಮ್ಮ ಅವರು. ಅಂತೆ ಸಾವಯವ ಪದ್ಧತಿಯಲ್ಲಿ ಸಿರಿಧಾನ್ಯಗಳನ್ನು ಬೆಳೆಸಿ ಮೌಲ್ಯವರ್ಧನೆಯ ಕಾಯಕದಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಬಯಸುವ ಕೃಷಿ ಆಸಕ್ತರಿಗೆ ಸ್ಫೂರ್ತಿಯಾಗಿದ್ದಾರೆ.